ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಶಿವಶರಣ ವೀರಗೊಲ್ಲಾಳರು ತಮ್ಮ ವಚನದಲ್ಲಿ ಕುರಿ ಸಾಕಾಣಿಕೆಯ ಬಗ್ಗೆ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ 9, ವಚನ ಸಂಖ್ಯೆ 86ರಲ್ಲಿ ವಚನ ಈ ರೀತಿಯಾಗಿದೆ. ಆಡು 6 ತಿಂಗಳು ಹುಟ್ಟಿ 3 ದಿನ ಬದುಕಿ 1 ದಿನ ಸತ್ತಿತ್ತು. ಕುರಿ ಕುರುಹ ಮೇದು ಮರಿಗೆ ಮೊಲೆಗೊಟ್ಟಿತ್ತು. ಮರಿಯು ಮೊಲೆಯ ನುಂಗಿ ಕುರುಹಿನೊಳಗಡಗಿತ್ತು. ಆಡು ಕುರಿ ಬಂದ ಬಟ್ಟೆಯ ಶೋಧಿಸಿಕೊಂಡು ತೋಳನ ತೊಡಕಿನಲ್ಲಿ ಸಾಯದೆ ಅರಿ ವೀರ ಬೀರೇಶ್ವರ ಲಿಂಗವ. 12ನೆಯ ಶತಮಾನದಲ್ಲಿ ಕುರಿ ಸಾಕಾಣಿಕೆಯು ಮುಖ್ಯ ಕಾಯಕವಾಗಿತ್ತೆಂದು ತಿಳಿದುಬರುತ್ತದೆ. ಕೆಲವು ವಚನಗಳಲ್ಲಿ ಕುರಿ ಸಾಕಾಣಿಕೆಯು ವಿಚಾರ ಪ್ರಸ್ತಾಪವಾಗಿದೆ. ಶರಣರಲ್ಲಿ ವೀರ ಗೊಲ್ಲಾಳನು ಕುರಿ ಕಾಯುತ್ತಾ ಕುರಿ ಸಾಕಾಣಿಕೆ ಕಾಯಕದಲ್ಲಿ ತೊಡಗಿದ್ದನೆಂಬುದು ಸ್ಪಷ್ಟವಾಗುತ್ತದೆ. ವೀರಗೊಲ್ಲಾಳರ ವಚನದಲ್ಲಿ ಆಡು, ಕುರಿ ಮರಿ, ತೋಳಗಳ ಪ್ರಸ್ತಾಪವಿದೆ. ಕುರಿ ಸಾಕಾಣಿಕೆ ಎಷ್ಟೊಂದು ಕಷ್ಟದಿಂದ ಕೂಡಿತ್ತೆಂಬುದು ಇದರಿಂದ ತಿಳಿದು ಬರುತ್ತದೆ. ಆಡು ಸಾಕಾಣಿಕೆ ಇಂದು ಕೇವಲ ಹೈನುಗಾರಿಕೆಯ ಭಾಗವಾಗಿ ಉಳಿದಿಲ್ಲ. ಆಡು ಸಾಕಾಣಿಕೆಯು ಉದ್ಯಮವಾಗಿ ಬದಲಾಗುತ್ತಿದೆ. ಅದರಲ್ಲಿ ಲಕ್ಷಾಂತರ ಆದಾಯ ಗಳಿಕೆ ಇರುವ ಕಾರಣಕ್ಕೆ ಜನರು ಕೃಷಿಯ ಜೊತೆಗೆ ಆಡು ಸಾಕಾಣಿಕೆ ಮಾಡುತ್ತಿದ್ದಾರೆ. ಕೆಲವರು ಆಡಿನ ಹಾಲಿಗಾಗಿ ಸಾಕುತ್ತಾರೆ. ಆಡು ಮತ್ತು ಕುರಿಗಳಿಂದ ಅನೇಕ ಲಾಭಗಳಿವೆ. ಆಡಿನ ಹಾಲನ್ನು ಔಷಧವಾಗಿಯೂ ಉಪಯೋಗಿಸುತ್ತಾರೆ. ಕುರಿಯ ಉಣ್ಣೆ ಉಡುಪುಗಳನ್ನು ಸಿದ್ಧಪಡಿಸಲು, ಕಂಬಳಿ ಮಾಡಲು ಬರುತ್ತದೆ. ಆಡು ಕುರಿಗಳನ್ನು ತೋಳಗಳಿಂದ ರಕ್ಷಿಸಿಕೊಂಡು ಕುರಿ ಸಾಕಾಣಿಕೆಯ ಕಾಯಕವನ್ನು ಮುಂದುವರಿಸಿಕೊಂಡು ಹೋಗಬೇಕಾದರೆ ಕುರಿ ಕಾಯುವವನ ಮೈಯೆಲ್ಲ ಕಣ್ಣಾಗಿರಬೇಕಾಗಿರುತ್ತದೆ. ತೋಳನ ತೊಡಕಿನಲ್ಲಿ ಸಾಯದೆ ಹೇಗೆ ಕುರಿ ಪಾರಾಗುತ್ತದೆಯೋ ಹಾಗೆಯೇ ಮನುಷ್ಯ ಈ ಸಂಸಾರ ಜಂಜಾಟದಿಂದ ಮೇಲೆದ್ದು ಬರಬೇಕೆಂದು ಇಲ್ಲಿ ವೀರ ಗೊಲ್ಲಾಳರು ಹೇಳಿದ್ದಾರೆ. ವೀರ ಗೊಲ್ಲಾಳರ ನಿಜವಾದ ಹೆಸರು ಕಾಟಕೂಟನೆಂದು ತಿಳಿದು ಬರುತ್ತದೆ. ಗೊಲ್ಲಾಳರ ಈ ಕಾಯಕ ನಿಷ್ಠೆಯನ್ನು ಕಂಡು ಗುಪ್ತ ಮಂಚಣ್ಣ ವರ್ಣನೆ ಮಾಡಿದ್ದಾನೆ. ಅರಿದಡೆ ಗೊಲ್ಲಾಳನಂತಿರಬೇಕು, ಮರೆದಡೆ ಚಂದಯ್ಯನಂತಿರಬೇಕು.
ಮಾನವನು ಅಲೆಮಾರಿ ಜೀವನಕ್ಕೆ ನಾಂದಿ ಹಾಡಿ ಕ್ರಮಬದ್ಧ ಕೃಷಿಯನ್ನು ಮಾಡಲು ಪ್ರಾರಂಭಿಸಿದ ದಿನದಿಂದ ಇಂದಿನವರೆಗೆ ಹಲವಾರು ಪ್ರಾಣಿಗಳನ್ನು ತನ್ನ ಜೊತೆಯಲ್ಲೇ ಸಾಕಿ ಲಾಲನೆ ಪಾಲನೆ ಮಾಡಿ ಅವುಗಳ ಪ್ರಯೋಜನವನ್ನು ಪಡೆಯುತ್ತಿದ್ದಾನೆ. ಅವುಗಳು ಸಹ ರೈತ ಹಾಗೂ ಅವನ ಕುಟುಂಬದ ಸದಸ್ಯರಂತೆಯೇ ಇದ್ದು ಅವನಿಗೆ ಸೇವೆ ಸಲ್ಲಿಸುತ್ತಿವೆ. ಕುರಿ ಮೇಕೆಗಳನ್ನು ಅಲ್ಲಗಳೆಯುವಂತಿಲ್ಲ. ಅವುಗಳ ಸಾಗಾಣಿಕೆಯಿಂದ ಅದೆಷ್ಟೋ ಲಾಭವಿದೆ ಎಂಬ ಸತ್ಯ ರೈತನಿಗೂ ಗೊತ್ತಿದೆ. ಉತ್ಪಾದನೆಯ ಕ್ರಿಯೆ ಅತಿ ಮುಖ್ಯವಾದದ್ದು. ಉತ್ಪಾದನೆ ಇರದಿದ್ದರೆ ಬದುಕೇ ಇಲ್ಲ. ಉತ್ಪಾದನೆಯೇ ನಿಜವಾದ ಜೀವನವಾಗಿದೆ. ಜೀವಕ್ಕೂ ಜೀವನಕ್ಕೂ ನೇರವಾದ ಸಂಬಂಧವಿದೆ. ಜೀವ ಇರಬೇಕಾದರೆ ಗಾಳಿ, ನೀರು, ಊಟ ಬೇಕೇ ಬೇಕು. ಗಾಳಿ, ನೀರು ಪ್ರಕೃತಿದತ್ತವಾಗಿ ಸಿಗುತ್ತವೆ. ಆದರೆ ಆಹಾರವನ್ನು ಉತ್ಪತ್ತಿ ಮಾಡಬೇಕಾಗುತ್ತದೆ. ಆಹಾರ ಉತ್ಪಾದನೆಗೆ ಕೃಷಿ ಬೇಕೇ ಬೇಕು. ಹೀಗಾಗಿ ಕೃಷಿ ಉತ್ಪಾದನಾ ಕಾಯಕಗಳಲ್ಲಿ ಮಹತ್ವದ್ದಾಗಿದೆ. ಉತ್ಪಾದನಾ ಕಾಯಕಗಳಲ್ಲಿ ಕುರಿ ಸಾಕಾಣಿಕೆಯಂಥ ಕಾಯಕವೂ ಪ್ರಮುಖವಾಗಿ ಇದೆ ಎಂದು ಹೇಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.